ಆತ್ಮೀಯ ಸಹೋದರ ಸಹೋದರಿಯರೇ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಎಂಬುದು ನಮ್ಮೆಲ್ಲರ ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ. ಮತದಾನದ ಬಗ್ಗೆ ನಿರ್ಲಕ್ಷ್ಯ ತೋರುವುದು, ಮತದಾನದಲ್ಲಿ ಭಾಗವಹಿಸದೇ ಇರುವುದು, ಅಥವಾ ಯಾವುದೋ ಆಮಿಷಕ್ಕೆ, ಒತ್ತಡಕ್ಕೆ, ಉದ್ವೇಗಕ್ಕೆ ಒಳಗಾಗಿ ಮತ ಚಲಾಯಿಸುವುದು, ವಿವೇಕ ಇಲ್ಲದೆ, ವಿವೇಚನೆ ಇಲ್ಲದೆ ಮತ ಚಲಾಯಿಸುವುದು, ಇವೆಲ್ಲ ನಾವು ಮಾಡುವ ಬಹಳ ದೊಡ್ಡ ಅಪರಾಧವಾಗಿದೆ. ದೇಶದ ಸಂವಿಧಾನ, ಸಾಂವಿಧಾನಿಕ ಮೌಲ್ಯಗಳು, ದೇಶದ ಶಾಂತಿ, ಸುವ್ಯವಸ್ಥೆ, ದೇಶದ ಭದ್ರತೆ, ಇವುಗಳನ್ನೆಲ್ಲ ಉಳಿಸುವ ಮತ್ತು ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಖಂಡಿತವಾಗಿಯೂ ಇದೆ. ಈ ದೇಶದ ನೂರ ನಲವತ್ತು ಕೋಟಿ ಜನರ ನೆಮ್ಮದಿಯ ಬದುಕನ್ನು, ನೂರ ನಲವತ್ತು ಕೋಟಿ ಭಾರತೀಯರ ಸರ್ವತೋಮುಖ ಅಭಿವೃದ್ಧಿಯನ್ನು ನಿರ್ಣಯಿಸುವಲ್ಲಿ ನಮ್ಮೆಲ್ಲರ ಒಂದೊಂದು ಮತಗಳಿಗೂ ಬಹಳ ಪ್ರಾಮುಖ್ಯತೆ ಇದೆ, ನಿರ್ಣಾಯಕವಾದಂತಹ ಪಾತ್ರ ಇದೆ. ಆದ್ದರಿಂದ ಎಲ್ಲ ಸಹೋದರ ಸಹೋದರಿಯರು ಮತದಾನ ಎಂಬ ಈ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ಸಕ್ರಿಯವಾಗಿ ಮತ್ತು ಪ್ರಾಮಾಣಿಕವಾಗಿ ನಾವು ಮತದಾನದಲ್ಲಿ ಭಾಗವಹಿಸಬೇಕು ಎಂದು ಮಾತ್ರ ಅಲ್ಲ, ಒಳ್ಳೆಯ ಮತ್ತು ಸಮರ್ಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲಿದೆ. ಅದಕ್ಕಾಗಿ ನಾವೆಲ್ಲರೂ ಪ್ರಯತ್ನಿಸೋಣ.